ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ಬುಲ್ಸ್ ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು. ಯಾಕಂದರೆ ಪ್ರಾಕ್ಟೀಸಲ್ಲಿ ಮಿಂಚಿದ್ದಾರೆ ನಮ್ಮ ಅಜಿಂಕ್ಯ ಪವಾರ್ ಮತ್ತು ಸುಶೀಲ್ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದರೆ ಇಬ್ಬರು ಕೂಡ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ನೋಡಿ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಬೆಂಗಳೂರು ಬುಲ್ಸ್ 2024ಗೆ ಬಲಿಷ್ಠವಾದ ತಂಡ ಕಟ್ಟಿದೆ ಅಂತ ಹೇಳಬೇಕು. ಇನ್ನು ಕೂಡ ನಮ್ಮ ಬೆಂಗಳೂರು ಬುಲ್ಸ್ಗೆ ಕ್ಯಾಪ್ಟನ್ ಯಾರು ಆಗ್ತಾರೆ ಅಂತ ಗೊತ್ತಿಲ್ಲ ಅಂತ ಹೇಳಬೇಕು. ನಿಮ್ಮ ಪ್ರಕಾರ ಬೆಂಗಳೂರು ಬುಲ್ಸ್ಗೆ ಕ್ಯಾಪ್ಟನ್ ಯಾರಾಗಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. ನೋಡೋಣ ಎಷ್ಟು ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ ಅಂತ. ನಮ್ಮ ಬೆಂಗಳೂರು ಬುಲ್ಸ್ ಅವರು ಚೆನ್ನಾಗಿ ಪ್ರಾಕ್ಟೀಸ್ ತಯಾರು ಮಾಡ್ಕೊಂಡು ಅಂತ ಹೇಳ್ಬೇಕು. ಆದರೆ ಅಜಿಂಕ್ಯ ಪವಾರ್ ಅವರು ಇನ್ನೂ ಕೂಡ ಯಾವುದೊಂದು ಪ್ರಾಕ್ಟೀಸ್ ಮ್ಯಾಚಲ್ಲೂ ಕೂಡ ಖಂಡಿತಿಲ್ಲ ಅಂತ ಹೇಳಬೇಕು. ಅವರಿಗೆ ಮೊನ್ನೆಯಿಂದ ಅವರು ಕೂಡ ಪ್ರಾಕ್ಟೀಸ್ ಮ್ಯಾಚ್ಗೆ ಜಾಯ್ನ್ ಆಗಿದ್ದಾರೆ ಅಂತ ಹೇಳಬೇಕು ಅಂತಾರೆ. ಬಂದಿದವರ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಹೇಳಬೇಕು. ಆದರೆ ಇವಾಗ ಪ್ರಾಕ್ಟೀಸ್ ಅವರು ಕೂಡ ಮಾಡ್ತಾರೆ ಅಂತ ಹೇಳಬೇಕು. ಚೆನ್ನಾಗಿ ಅವರು ಕೂಡ ಒಳ್ಳೆ ಡೂಪ್ಕಿ ಸ್ಕಿಲ್ಲು ಅವ್ರಿಗೆ ಗೊತ್ತಿರ್ಬೋದು ಯಾವ ರೀತಿ ಗೇಮ್ ಚೇಂಜ್ ಮಾಡೋರು ತಮಿಳ್ ತಲವಾಸಲ್ಲಿದ್ದಾಗ. ಅದೇ ನಮ್ಮ ಬೆಂಗಳೂರು ಬುಲ್ಸಲ್ಲೂ ಕೂಡ ಚೇಂಜ್ ಮಾಡಲಿ ಗೇಮ್ ಅಂತ ಬಯಸೋಣ ಗುರು, ನಮ್ಮ ಕಡೆಗೆ ಚೇಂಜ್ ಮಾಡಲಿ ಅಂತ. ಮತ್ತು ಪರ್ದೀಪ್ ನರ್ವಾಲ್ ಕೂಡ ಇದ್ದಾರೆ, ತುಂಬಾ ಬಲಿಷ್ಠ ಆಗಿದೆ ನಮ್ಮ ರೈಡರ್ ಅಂತ ಹೇಳಬೇಕು. ಇವತ್ತು ಅಜಿಂಕ್ಯ ಪವಾರ್ ಅವರು ಯಾವ ರೀತಿ ಪ್ರಾಕ್ಟೀಸ್ ಮ್ಯಾಚಲ್ಲಿ ಮಿಂಚಿದ್ರಪ್ಪ ಅಂತಂದರೆ ಗುರು, 8 ರೈಟ್ ಮಾಡಿ ತಾಂಡಿದ್ರು ಅಂತ ಹೇಳಬೇಕು ಅಂತಾರೆ. ಅವರು ಆಡಿದ ಲಾಸ್ಟ್ಲಿ ಅಂತ ಹೇಳಬೇಕು ಅಂತಾರೆ. ಲಾಸ್ಟ್ಲಿ ಒಂದು ಲಾಸ್ಟ್ 10 ನಿಮಿಷದಲ್ಲಿ ಬಂದರು ಅಂತ ಹೇಳಬೇಕು. ಅವಾಗ 8 ಪಾಯಿಂಟ್ ತಾಂಡ್ರು ಅಂತ ಹೇಳಬೇಕು ಅಜಿಂಕ್ಯ ಪವಾರ್ ಅಂತ ಹೇಳಬೇಕು. ಇನ್ನು ಸುಶೀಲ್ ಯಾವ ರೀತಿ ಆಟಾಡಪ್ಪ ಅಂತ ಗೊತ್ತಿರ್ಬೋದು. ಸುಶೀಲ್ ಅವರು ಯಾವ ರೀತಿ ಲಾಸ್ಟ್ ವರ್ಷ ಗೇಮ್ನ ಚೇಂಜ್ ಮಾಡ್ರು ಅಂತ ಒಳ್ಳೆ ಪಟ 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 ಪಾಯಿಂಟ್ ತರರು ಅಂತ ಹೇಳಬೇಕು ಸುಶೀಲ್ ಅವರು ಕಳೆದ ವರ್ಷ. ಇದೇ ರೀತಿ ಈ ವರ್ಷವೂ ಕೂಡ ಅವರು ಇದೇ ರೀತಿ ಆಡಲಿ, ಹೋಸಲಿ ಯಾವ ರೀತಿ ಆಡ್ರು ಅದೇ ರೀತಿ ಆಡಲಿ ನಮ್ಮ ಸುಶೀಲ್ ಅಂತ ಬಯಸೋಣ ಗುರು. ಸುಶೀಲ್ ಅವರು ಯಾವ ರೀತಿ ಆಟ ಆಡ್ರಪ್ಪ ಅಂತಂದರೆ ಅದೊಂದು ರೈಟ್ ಪಾಯಿಂಟ್ ಆಡ್ರು ಅಂತ ಹೇಳ್ಬೇಕು. ಸುಶೀಲ್ ಅವರು ಸೂಪರ್ 10 ಮಾಡ್ಕೊಡು ಅಂತ ಹೇಳ್ಬೇಕು. ಬೆಂಕಿಯಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ಇವರು ಬೋನಸ್ಸು ಮತ್ತು ಟಚ್ ಪಾಯಿಂಟಲ್ಲಿ ಜಾಸ್ತಿ ಯಶಸ್ವಿ ಕಂಡ್ರು ಅಂತ ಹೇಳ್ಬೇಕು ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಅಂತ ಹೇಳ್ಬೇಕು. ಇನ್ನು ಅದೇ ಬಿಡ್ತು ಅಂದರೆ ಎಲ್ಲ ಕೂಡ ಚೆನ್ನಾಗಿ ಆಟ ಆಡಿದ್ರು ಎಲ್ಲ 2 3 ಮತ್ತು ಡಿಫೆಂಡಿಂಗ್ ವಿಚಾರಕ್ಕೆ ಬಂದರೆ 2 ಟ್ಯಾಕಲ್ 3 ಟ್ಯಾಕಲ್ ಈ ರೀತಿ ಮಾಡ್ರು ಅಂತ ಹೇಳ್ಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚಲ್ಲಿ ಮಿಂಚಿದ್ದು ನಂಗಂತ ವೀಡಿಯೋ ಮಾಡಿ ಉದ್ದೇಶ ಏನಪ್ಪ ಅಂದರೆ ಸುಶೀಲ ಅಲ್ಲ ಸುಶೀಲ್ ಅಂತೀನಿ, ಅಜಿಂಕ್ಯ ಅವರು ಪ್ರಾಕ್ಟೀಸ್ಗೆ ಜಾಯ್ನ್ ಆಗಿದ್ದಾರೆ ಅಂತ ತಿಳ್ಸೋಕ್ಕೆ ವೀಡಿಯೋ ಮಾಡಿ ಅಂತ ಹೇಳ್ಬೇಕು. ಯಾಕಂದರೆ ಸುಮಾರು ಜನ ಕೇಳ್ತಿದ್ರು ಅಜಿಂಕ್ಯ ಪವಾರ್ ಅವರು ಎಲ್ಲಿ ಗುರು ಕಾಣ್ತಾರ ಯಾವುದೇ ಪ್ರಾಕ್ಟೀಸ್ ಮ್ಯಾಚಲ್ಲೂ ಅಂತ ಕೇಳ್ತಿದ್ರು. ಅದಕ್ಕೆ ಅಜಿಂಕ್ಯ ಪವಾರ್ ಅವರು ಕೂಡ ಜಾಯ್ನ್ ಆಗಿದೆ ಅಂತ ನಿಮಗೆ ವೀಡಿಯೋ ಮಾಡಿ ತಿಳಿಸ್ತಿದ್ದೀನಿ ಅಷ್ಟೇ ಬಾಸ್. ಟಾಟಾ.